ದೇವಿ
ತಾಯಿ ತಾಯಿ
ಆದಿಶಕ್ತಿ ಆದಿ ಮಾಯಿ ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ. ನಾಗ
ನಾಗಣ ಸೂರ್ಯನ ಲಕ್ಷ್ಮೀ ತಾಯಿ
ಏನ್ ಮಾಡ್ಬೇಕು? ಭಕ್ತರನ್ನೆಲ್ಲ ನೀನೇ ಕಾಯಿ.
ಏ ಮಕ್ಕಳನ್ನೆಲ್ಲ ನೀನೇ ತಾಯಿ, ಆಕೆ ಕಾಯಕ್ಕೆ ತಾಯಿ ಕರೆ ಮಕ್ಕಳು ಕಾಯೋದಲ್ಲ.
ಹೌದು.
ಹಾ, ಮಕ್ಕಳು ಕಾಯೋರಲ್ಲ, ಮಕ್ಕಳಿಗೆ ತಾಯಿ ಕಾಯ್ಬೇಕಾಗ್ತದ. ಹಂಗ ನಾಗಣ ಸೂರೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ತಾಯಿ.
ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ. ತುಳಜಪುರದ ಅಂಬಾಬಾಯಿ ಭಕ್ತರನ್ನೆಲ್ಲ ನೀನೇ ತಾಯಿ. ಗೋಟಪುರದ ದಾನವ ದೇವಿ ಭಕ್ತರನ್ನೆಲ್ಲ ನೀನೇ ತಾಯಿ. ಮಹಿಷಾಸುರನ ಮರ್ದನ ಮಾಡಿ, ಮಹಿಷಾಸುರನ ಮರ್ದನ ಮಾಡಿ ಭಕ್ತರನ್ನೆಲ್ಲ ಕಾಯಿ.
ಸೂರನ ಕಾಡ ಸಿದ್ಧರ್ನ ಬಂದಿಶಾಕಿದೆ, ಕಾಡ ಸಿದ್ಧರ್ನ
ಬಂದಿಶಾಗಿರಿ ಕೊಲ್ಲಪುರದ ಮಾಯಿ. ಮರಗಿ ಗಾಳಿ ಬಿಟ್ಟಿದೆಲ್ಲ ಕಡೆ ನೀನೆ ದುರ್ಗದೇವಿ.
ಬಿಟ್ಟಿದೆಲ್ಲ ಕಡೆ,
ಮರಗಿ ಗಾಳಿ ಬಿಟ್ಟಿದೆಲ್ಲ ಕಡೆ ನೀನೆ ದುರ್ಗದೇವಿ.
ಬಿಟ್ಟಿದೆಲ್ಲ ಕಡೆ.
ಹತ್ತ ಅವತಾರ ತಾಳಿದಿ ದೇವಿ
ಆದಿಶಕ್ತಿ ಆದಿ
ಆದಿ ಮಾಯೆ.
ನಾಗಣ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ತಾಯಿ. ನಾಗಣ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ತಾಯಿ.
ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯೆ. ಹತ್ತವತಾರ ತಾಳಿದ ದೇವಿ ಆದಿಶಕ್ತಿ ಆದಿ ಮಾಯಿ ತುಳಜಾಪುರದ ಅಂಬಾಬಾಯಿ ಭಕ್ತರನ್ನೆಲ್ಲ ನೀನೇ ತಾಯಿ. ಕೊಟ್ಟಪುರದ ದಾನಮ್ಮ ದೇವಿ ಭಕ್ತರನ್ನೆಲ್ಲ ನೀನೇ ತಾಯಿ. ಸುಂಬನೆ ಸುಂಬ ದೈತ್ಯನ ಹೊಡೆದು, ಸುಂಬ ದೈತ್ಯನ ಹೊಡೆದು ಮಾಡಿದ ರಕ್ತಗಾಯಿ.
ಸುಂಬಾನೆ ಸುಂಬ ಚಾಮುಂಡಾಗಿ ಕೊಂತಿದ್ದಿ ನೀನು, ಚಾಮುಂಡಾಗಿ
ಕೊಂತಿದಿ ನೀನು ಮೈಸೂರ ನಾಡ ದೇವಿ. ದುಷ್ಟ ದೈತ್ಯರ ಸಂಹಾರ ಮಾಡಿ ತೆರೆದ ನಿಂತಿದಿ ಬಾಯಿ. ದುಷ್ಟ ದೈತ್ಯರ ಸಂಹಾರ ಮಾಡಿ ತೆರೆದ ನಿಂತಿದಿ ಬಾಯಿ. ಯಾರಿಗಿಲ್ಲ ಯಾರ ಮಾಯದ ಬಾಜಾರ, ಯಾರಿಗಿಲ್ಲ ಯಾರ ಮಾಯದ ಬಾಜಾರ.
ಎಲ್ಲ ತಿಳಿದು ಎಲ್ಲ ಲಿಂಗ
ಬೆಟ್ಟನ ಮನಿ ಮಾರ, ಎಲ್ಲ ತಿಳಿದು ಎಲ್ಲ ಲಿಂಗ ಬೆಟ್ಟನ ಮನಿ ಮಾರ. ಹತ್ತವತರ ತಾಯಿ ದೇವಿ ಆದಿಶಕ್ತಿ ಆದಿ ಮಾಯಿ. ಹತ್ತವತರ ತಾಯಿ ದೇವಿ ಆದಿಶಕ್ತಿ ಆದಿ ಮಾಯಿ. ತುಳಜಾಪುರದ ಅಂಬಾಬಾಯಿ ಭಕ್ತರನ್ನೆಲ್ಲ ನೀನೇ ತಾಯಿ. ಕೊಟ್ಟಪುರದ ದಾನಮ್ಮ ದೇವಿ ಭಕ್ತರನ್ನೆಲ್ಲ ನೀನೇ ತಾಯಿ. ವೀರಭದ್ರನ ತಂಗ್ಯಾಗಿ ಜನಸಿ, ವೀರಭದ್ರನ ತಂಗ್ಯಾಗಿ ಜನಸಿದಿ ದಕ್ಷ ವರದಿ ಶಾಯಿ. ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ, ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ ನಂಬಿಕೊಂಡ ತಾಯಿ. ಸೃಷ್ಟಿಕರ್ತ ಮಾನವ ಕೆಡವಿ ನೀನ ಕಲಿಕ ದೇವಿ. ಸೃಷ್ಟಿಕರ್ತ ಮಾನವ ಕೆಡವಿ ನೀನ ಕಲಿಕ ದೇವಿ. ಹತ್ತವತರ ತಾಳಿದಿ ದೇವಿ
ಆದಿಶಕ್ತಿ ಆದಿ ಮಾಯಿ, ಹತ್ತವತಾರ ತಾಳಿದಿ ದೇವಿ
ಆದಿಶಕ್ತಿ ಆದಿ ಮಾಯಿ.
ನಗರ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ. ನಗರ ಸೂರ್ಯನ ಲಕ್ಷ್ಮೀ ತಾಯಿ.
ಮಾಯೆ ಹತ್ತವತರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯೆ ದುರ್ಗಪುರದ ಅಂಬಾಬಾಯಿ ಭಕ್ತರನ್ನೆಲ್ಲ ನೀನೇ ಕಾಯಿ. ಪುಟ್ಟಪುರದ ದಾನಮ್ಮ ದೇವಿ ಭಕ್ತರನ್ನೆಲ್ಲ ನೀನೇ ಕಾಯಿ. ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ ಬಂದಿ, ನೀನರನು ಕದೇವಿ.
ಏ ಜರದಮ್ಮ ಜರದಮ್ಮ ಜರದಮ್ಮ.
ಜರ ಜರ
ಜಮದಗ್ನಿ ಸತಿಯಾಗಿ ಬಂದಿ ನೀನೇ ರೇಣುಕಾ ದೇವಿ.
ಹೌದಾ?
ಪರಶುರಾಮಗ ಜನ್ಮ ಕೊಟ್ಟಿದಿ ನೀನೇ ರೇಣುಕಾ ದೇವಿ.
ನೋಡ್ರಿ.
ಅಪ್ಪ ವಿಚಾರ ಮಾಡಿರ್ತಾವೆಲ್ಲ.
ಹೌದ್.
ಪರಶುರಾಮ ತಂದೆಗೆ ಮಾತು ಕೊಟ್ಟಿದ್ದ, ಏನತ್ತ ತಾಯಿ ಹೊಡಿತೀನಂತೇಳಿ.
ಹೌದ್.
ತಂದೆ ಮಾತು ಕೇಳಿ ಹೋಗಿ ತಾಯಿನ ಕಡ್ದ.
ಹೌದಾ?
ಅವಾಗ ತಂದೆ ಕೇಳ್ತಾನ, ಏ ಮಗ ಏನು ಬೇಡ್ತಿ ಬೇಡು, ಬೇಡಿದ ಕೊಡ್ತೀನಂದ. ಅವಾಗ ಮಗ ಆತನ, ಯಪ್ಪ ಜಗತ್ತಿನೊಳಗ ಸಿಗಲಾರ ವಸ್ತುನೇ ತಾಯಿ.
ಹೌದಾ?
ಮತ್ತ ಆ ತಾಯಿನ ಕಡದೀನಿ, ಆ ತಾಯಿನ ಬೇಡದ ಬಿಟ್ಟು ಮತ್ತೊಂದು ಬೇಡದ ನನ್ನ ಭೋಗದಾಗ ಪಾಪ ಬರ್ತದ.
ಹೌದು.
ಖರೆ ನನ್ನ ಹೊಡೆದಿರ್ತಕ್ಕಂಥ ತಾಯಿನ ಮತ್ತ ಹೊಳ್ಳಿ ಎಬ್ಬಸತ್ ಹೇಳಿ ತಂದಿ ಪಾದಿಗೆ ಬಿದ್ದಾನ. ಸುಮಿತ್ರಬಾಯಿ ಒಂದು ವಿಚಾರದ, ಏನು ವಿಚಾರದ ನಿಮ್ಮ ಸತ್ತಂಗ ಮಾತಾಡಿದ್ರೆ ಅದು ಮಕ್ಕಳ ವಿಚಾರ. ಏನು ವಿಚಾರದ ಬರ್ತದೇನೋ? ಪರಶುರಾಮ ತಾಯಿನ ಕಡದ, ಆದ್ರ ತಾಯಿನ ಹೊಳ್ಳಿ ಯಾಕೆ ಬೇಡದ ಅಂತ ಕೇಳಿದ್ರ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ವಸ್ತು ಈ ಭೂಮಿ ಮ್ಯಾಲ ಇನ್ನೊಂದು ಶ್ರೇಷ್ಠ ಇಲ್ಲ, ಇಲ್ಲ ಅಂತ ಹೇಳಿ ತಿಳ್ಕೊಂಡು ತಾಯಿನೇ ಬೇಡದ.
ಯಾಕ್ರಿಪ್ಪ? ಹೌದು.
ಯಾಕೆ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ತಾಯಿ ಅಂತ ಶ್ರೇಷ್ಠ ಪದವಿ ಉಳ್ಳಂತ ಕೆದಳ, ತಾಯಿ ಅಂತಕ್ಕೆ ಜಗತ್ತಿನೊಳಗೆ ಹೆಚ್ಚಿಗೆ ಇನ್ನೊಬ್ರು ಯಾರೂ ಇಲ್ಲ. ಅದಕ್ಕೆ ಹೇಳ್ತಾರ, ತಾಯಿ ಪಾದದೊಳಗ ಸ್ವರ್ಗದತ್ತ ಸ್ವರ್ಗ,
ಹೌದು.
ಮಗನ ಪಾದ ತೆಳಗದ ಏನ?
ಖಾರ ಬಾಟ್ಲಿ.
ಹಾ ಬರ್ಲಿ.
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಸತಿಯಾಗಿ ಬಂದಿ, ನೀನರಳು ಪರಶುರ ಮಗ ಜನ್ಮ ಕೊಟ್ಟಿದೆ, ಪರಶುರ ಮಗ ಜನ್ಮ ಕೊಟ್ಟಿದೆ, ಹೆತ್ತದ ನಿನ್ನ ಗಾಯ. ಗುರುವ ಮಗುವನ್ನ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯ.
ಏನು?
ಮನವಿ ಮಗುವನ್ನ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯ.
ಒಂದು ಮಾತು ಅನ್ಬಹುದು ತಂಗಿ, ನಿನಗೆ ಮುಗಿಸಿಬಿಡ್ತೀನಿ.
ಏನಂತಾಳ್ರಿಪ್ಪ?
ಏನ್ ಅನ್ಬೋದು ಅಂದ್ರ, ನನ್ನ ಮಗನಾಗಿರ್ತಕ್ಕಂಥ ಕರ್ಣ ಆಗಿರ್ಬೋದು, ಸೂರಮದೇವಿ ಮಗ ಬೀರಪ್ಪ ಆಗಿರ್ಬೋದು, ಇವರೆಲ್ಲ ಇಂಥ ಮಕ್ಕಳು ಇಂಥ ಪದವೀಧಾರ ಅದಾರಂತ ನೀ ಏನ್ರೆ ಮಾತಾಡಿದೆ ಅಂದ್ರ ತಂಗಿ, ಶಾಸ್ತ್ರ ನೇಮದ ಏನದ ಬರ್ತದೇನೋ?
ಏನದ್ರಿಪ್ಪ?
ತಾಯಿ ಗರ್ಭಿಣಿ ಇದ್ದಾಗ ಏನು ಬಯಸ್ತಾಳ, ಏನು ನೋಡ್ತಾಳ, ಅಕ್ಕಿ ಏನು ತಿನ್ಬೇಕನ್ನ ಆಸೆ ಆಗಿರ್ತದ, ಅಕ್ಕಿ ಬಯಸದಂಗೆ ಮುಂದ ಮಕ್ಕಳು ಹುಡ್ತಾವ. ಇದು ಶಾಸ್ತ್ರ ನೇಮ ಅದ.
ಹೌದು.
ಆ ತಾಯಿಗೆ ಗರ್ಭವತಿ ಇದ್ದಾಗ ತಾಯಿಗೆ ಮನ್ಕೊಂಡಾಗ ಏನು ಕನಸು ಬೀಳ್ತದಲ್ಲ, ಶರಣರ ದರ್ಶನ ಮಾಡ್ದಂಗ, ಮಹಾತ್ಮರ ದರ್ಶನ ಮಾಡ್ದಂಗ, ಮಹಾತ್ಮರ ಬಳಿ ಹೋದಂಗ, ದೇವ್ರ ಕಂಡಂಗ, ಹಿಂಗ ತಾಯಿ ಹೊಟ್ಲಿದ್ದಾಗ ಮನ್ಕೊಂಡ ಕನಸು ಬಿತ್ತಂದ್ರ ಅವ ದೇವರಂತ ಮಗನೇ ಹುಡ್ತಾನಂತ ನೀವು ತಿಳ್ಕೊಬೇಕು ಆತ್ಮೀಯ ಬಂಧುಗಳೇ.
ಹೌದು ಹೌದು.
ಮತ್ತ ಅದನ್ನ ಬಿಟ್ಟು ಚೆಲುವಿನ ಚಿತ್ರ ಪಿಕ್ಚರ್ ಬಂದಂಗ, ಆ ನೈಟಿ ಉಟ್ಟಂಗ, ಚೂಡಿದಾರ್ ಉಟ್ಟಂಗ, ಹಿಂಗ ಯಾರೇ ಬಿಟ್ಟು ಅಂದ್ರ
ಎಗ್ ರೈಸ್ ತಿಂದಂಗ, ವಡಾಪಾವ್ ತಿಂದಂಗ.
ಆ ಇದು ಏನಾಯ್ತು ಅಂದ್ರ ಅವು ಮಮ್ಮಿ ಮಂಗಳ ಗೌರಿ ಪುಟ್ಟ ಗೌರಿ ಅವು ಚಲೋ ಆಗಿಬಿಡ್ತಾವ.
ಹೌದು ಹೌದು.
ಆ ಇಟ್ಟೆ ತಿಳ್ಕೊಂಡು ಹೋಗೋದದ. ತಾಯಿ ಎಂತ ತ್ಯಾಗ ಮಾಡಿ ಎಂತ ಬಯಸ್ತಾಳ ನೋಡು, ಅಂಥದೇ ಮಗ ಹುಡುಕ್ತದ ಅನ್ನುವಂಥದ್ದು ಇನ್ನೊಂದು ಶರಣ ಬಸಪ್ಪಂದು ಒಂದು ಮುಂದಿನ ಸಂಧಿ ಉದಾಹರಣೆ ಹೇಳುವುದದ. ಅದಕ್ಕೆ ಈ ಸಂಧಿ ಇಲ್ಲಿಗೆ ಮುಗಿಸಿ ಸರ್ಜೋಡಿ ಕಲಾವಿದ ಪಾಯ ಕೊಡುದದ.
ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ.
ನಾಗನ ಸೂರ್ಯನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ಕಾಯಿ.
ನಾಗಸೂರಿನ ಲಕ್ಷ್ಮೀ ತಾಯಿ, ಭಕ್ತರನ್ನೆಲ್ಲ ನೀನೇ ತಾಯಿ. ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ. ಹತ್ತವತಾರ ತಾಳಿದಿ ದೇವಿ ಆದಿಶಕ್ತಿ ಆದಿ ಮಾಯಿ. ತುಳಜಾಪುರದ ಅಂಬಾಬಾಯಿ, ಭಕ್ತರನ್ನೆಲ್ಲ ನೀನೇ ತಾಯಿ. ತುಳಜಾಪುರದ ದಾನಮ್ಮ ದೇವಿ, ಭಕ್ತರನ್ನೆಲ್ಲ ನೀನೇ ತಾಯಿ.
ಅಮ್ಮ ಅಮ್ಮ.